ಭಾರತೀಯ ಜನತಾ ಪಾರ್ಟಿ ಸೆಪ್ಟೆಂಬರ್ 2ನೇ ತಾರೀಕಿನಿಂದ ಅಟಲ್ ಸದಸ್ಯತಾ ಅಭಿಯಾನವನ್ನ ಇಡೀ ದೇಶದಾದ್ಯಂತ ನಡೆಸ್ತಾ ಇದೆ. ನಮ್ಮ ಪಾರ್ಟಿಗೆ ಸದಸ್ಯತಾ ಅಭಿಯಾನ ಒಂದು ಪ್ರಮುಖ ಕಾರ್ಯ, ಪಾರ್ಟಿಗೆ ಜೀವ ತುಂಬುವ ಕಾರ್ಯ, ಪಾರ್ಟಿಗೆ ಹೊಸ ಸದಸ್ಯರನ್ನ ಸೇರಿಸುವ ಕಾರ್ಯ, ಪಾರ್ಟಿಯನ್ನ ಸರ್ವವ್ಯಾಪಿ ಸರ್ವಸ್ಪರ್ಶಿ ಮಾಡುವ ಕಾರ್ಯ, ಪಾರ್ಟಿಯನ್ನ ಎಲ್ಲರನ್ನ ಒಟ್ಟುಗೂಡಿಸಿ ಸದಸ್ಯರನ್ನಾಗಿ ಮಾಡಿ ಆ ಮುಖಾಂತರ ಕಾರ್ಯಕರ್ತರಾಗಿ ಅವರನ್ನ ಬೆಳೆಸಿ ಅದೇ ಕಾರ್ಯಕರ್ತರ ಮುಖಾಂತರ ನಾಯಕತ್ವವನ್ನ ಪಡೆದು ನಮ್ಮ ವಿಚಾರದ ಆಧಾರದಲ್ಲಿ ಈ ದೇಶದಲ್ಲಿ ರಾಜಕೀಯ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಕಳೆದ ಹಲವಾರು ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಆ ಅಟಲ್ ಸದಸ್ಯತೆ ಅಭಿಯಾನ ಅತ್ಯಂತ ಯಶಸ್ವಿಯಾಗಿ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಸೆಪ್ಟೆಂಬರ್ 2ನೇ ತಾರೀಕಿನಿಂದ 30ನೇ ತಾರೀಕಿನವರೆಗೆ ಮೊದಲನೇ ಹಂತದ ಸದಸ್ಯತಾ ಅಭಿಯಾನವನ್ನ ನಾವು ಇಡೀ ಜಿಲ್ಲೆಯಾದ್ಯಂತ ಮಾಡಿದ್ದೇವೆ ಮತ್ತು ಇವತ್ತಿಗೆ ಹೆಚ್ಚು ಕಡಿಮೆ 2.5 ಲಕ್ಷ ಸದಸ್ಯರು ನಮ್ಮ ಜಿಲ್ಲೆಯಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಎರಡನೇ ಹಂತದ ಅಭಿಯಾನದ ಅಂಗವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಅಭಿಯಾನವನ್ನು ಮಾಡೋದು, ಸಾಮೂಹಿಕವಾಗಿ ಸೇರುವಂತಹ ಜಾಗಗಳಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಸದಸ್ಯರನ್ನ ನೋಂದಾಯಿಸಿಕೊಳ್ಳುವಂತ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭಗೊಂಡಿದೆ. ಅದನ್ನ ಇವತ್ತು ಪುತ್ತೂರಿನಲ್ಲಿ ನಾವು ಒಂದು ರೀತಿಯಲ್ಲಿ ಔಪಚಾರಿಕವಾಗಿ ಚಾಲನೆಯನ್ನು ಕೊಡ್ತೇವೆ. ಆದ್ರೆ ಕಾರ್ಯಕರ್ತರು ಈಗಾಗಲೇ ಆ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಜಿಲ್ಲೆಗೆ ಒಂದು 3.5 ಲಕ್ಷದ ಸದಸ್ಯತಾವನ್ನು ಮಾಡುವಂತ ಗುರಿಯನ್ನ ಕೊಟ್ಟಿದ್ದಾರೆ. ನಮ್ಗೆ ವಿಶ್ವಾಸ ಇದೆ, puttur ನಗರ ಮತ್ತು ಗ್ರಾಮಾಂತರ ಮಂಡಲದ ಸಹಕಾರದ ಜೊತೆಗೆ ಜಿಲ್ಲೆಯ ಎಲ್ಲ 9 ಮಂಡಲಗಳಲ್ಲಿಯೂ ದೊಡ್ಡ ಸಂಖ್ಯೆಯಲ್ಲಿ ಸದಸ್ಯತಾ ಅಭಿಯಾನ ನಡೀತದೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಮೊತ್ತ ಮೊದಲಿಗೆ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಕರ್ನಾಟಕ ವಿಧಾನ ಪರಿಷತ್ನ ಚುನಾವಣೆ dakshinaKannada ಸ್ಥಳೀಯಾಡಳಿತ ಸಂಸ್ಥೆಯ ಕ್ಷೇತ್ರದಿಂದ dakshinaKannada ಮತ್ತು ಉಡುಪಿ ಜಿಲ್ಲೆಗಳ ಸ್ಥಳೀಯ ಸಂಸ್ಥೆಯ ಸದಸ್ಯರು ಆಯ್ಕೆ ಮಾಡುವಂತ ವಿಧಾನ ಪರಿಷತ್ತಿನ ಉಪಚುನಾವಣೆಗೆ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಸಂಸದರಾಗಿ ಆಯ್ಕೆಯಾದ ನಂತರ ಆ ಸ್ಥಾನಕ್ಕೆ ನಡೆಯುವಂತ ಉಪಚುನಾವಣೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಪುತ್ತೂರಿನ ಕಾರ್ಯಕರ್ತ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರನ್ನ ನಾವು ನಮ್ಮ ಕೇಂದ್ರೀಯ ಸಂಸದೀಯ ಮಂಡಳಿ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದೇವೆ. ನಿನ್ನೆ ಪಕ್ಷದ ಎಲ್ಲ ಪ್ರಮುಖರು ಜೊತೆಗಿದ್ದುಕೊಂಡು ಮೊನ್ನೆ 3ನೇ ತಾರೀಕಿಗೆ ನಮ್ಮ ಪಾರ್ಟಿಯ ಎಲ್ಲ ಪ್ರಮುಖರು, ಶಾಸಕರು, ಜಿಲ್ಲೆಯ ಅಧ್ಯಕ್ಷರು ಎಲ್ಲರೂ ಜೊತೆಗಿದ್ದುಕೊಂಡು ನಮ್ಮ ಅಭ್ಯರ್ಥಿಯ ನಾಮಪತ್ರ ಸಲ್ಲಿಕೆಯ ಕಾರ್ಯ ಈಗಾಗಲೇ ಮುಗಿದಿದೆ. ಇವತ್ತಿನಿಂದ ನಾವು ಎಲ್ಲ 13 ವಿಧಾನಸಭಾ ಕ್ಷೇತ್ರಗಳಲ್ಲಿ, ಎರಡೂ ಜಿಲ್ಲೆಗಳಲ್ಲಿ ಚುನಾವಣೆ ನಿರ್ವಹಣೆಗೆ ಬೇಕಾದಂತ ತಂಡವನ್ನ ಮಾಡಿ, ಮಂಡಲಗಳಲ್ಲಿ ತಂಡವನ್ನ ಮಾಡಿ, ಆ ತಂಡದ ಮುಖಾಂತರ ನಮ್ಮ ಪಾರ್ಟಿಯ ಸಂಘಟನಾ ವ್ಯವಸ್ಥೆ ಆಧಾರದಲ್ಲಿ ಎಲ್ಲ ಮತದಾರರನ್ನ ತಲುಪುವಂತ ಪ್ರಯತ್ನವನ್ನ ಮಾಡ್ತೇವೆ. ಒಟ್ಟು 6014 11 ಮತ ಇರುವಂತ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ 3,500ಕ್ಕಿಂತಲೂ ಹೆಚ್ಚು ಮತ ಇರುವ ಕಾರಣ ನಮಗೆ ಅತ್ಯಂತ ವಿಶ್ವಾಸ ಇದೆ, ಈ ಕ್ಷೇತ್ರ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ಪಾಲಾಗ್ತದೆ ಅನ್ನುವಂಥ ವಿಶ್ವಾಸ ಇದೆ. ಮತ್ತು ಕಿಶೋರ್ ಕುಮಾರ್ ಅವರು ಸ್ಥಳೀಯಾಡಳಿತ ಸಂಸ್ಥೆಯ ಈ ಚುನಾವಣೆಯಲ್ಲಿ ಗೆದ್ದು ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ಮೇಲ್ಮನೆಯಲ್ಲಿ ಸ್ಥಳೀಯ ಸಂಸ್ಥೆಯ ಬಗ್ಗೆ, ಪಂಚಾಯತ್ ರಾಜ್ನ ವ್ಯವಸ್ಥೆಯ ಬಗ್ಗೆ, ಸ್ಥಳೀಯ ಆಡಳಿತ ಸದಸ್ಯರ ಸಮಸ್ಯೆಗಳ ಬಗ್ಗೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ವಿಚಾರದ ಬಗ್ಗೆ ಧ್ವನಿ ಆಗ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಪಾರ್ಟಿಯ ಪ್ರಮುಖರಿಗೆ ಇದೆ. ಹಾಗಾಗಿ ನಾವು ಆ ಚುನಾವಣೆಯ ಕೆಲಸಕ್ಕೂ ತೊಡಗಿಸಿಕೊಳ್ತೇವೆ ಮತ್ತು ಪೂರ್ಣ ಪ್ರಮಾಣದಲ್ಲಿ ನಮ್ಮೆಲ್ಲ ಮತವನ್ನ ನಮ್ಮ ಅಭ್ಯರ್ಥಿಗೆ ಹಾಕಿಸುವ ದೃಷ್ಟಿಯಲ್ಲಿ ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದೊಂದಿಗೆ, ಅವರ ಪ್ರೇರಣೆಯೊಂದಿಗೆ, ಅವರ ಸಂಕಲ್ಪವಾಗಿರುವಂತಹ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಮತ್ತು ಸಬ್ಕಾ ಪ್ರಯಾಸ್ ಅನ್ನುವ ಈ ಸಂಕಲ್ಪ ಏನಿದೆ, ಆ ಸಂಕಲ್ಪವನ್ನು ಈಡೇರಿಸಲಿಕ್ಕೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಕೆಲಸವನ್ನು ಮಾಡ್ತೇವೆ ಅನ್ನುವಂತ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅಭ್ಯರ್ಥಿ ಮಂಗಳೂರು ಉತ್ತರ ಮತ್ತು ಮಂಗಳೂರು ದಕ್ಷಿಣದ ಪ್ರವಾಸದಲ್ಲಿದ್ದಾರೆ. ಮುಂದಿನ ದಿವಸದಲ್ಲಿ ಪಾರ್ಟಿಯ ಅಧ್ಯಕ್ಷರ ಯೋಜನೆಯಂತೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಎಲ್ಲಾ ಸದಸ್ಯರನ್ನು ಮುಟ್ಟುವಂತ ಪ್ರಯತ್ನವನ್ನು ಅಭ್ಯರ್ಥಿ ಮಾಡ್ತಾರೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ಕಳೆದ 1.5 ವರ್ಷದಲ್ಲಿ ಒಂದು ರೀತಿಯಲ್ಲಿ ದಿಕ್ಕು ದಿಸೆ ಇಲ್ಲದಂತ ಒಂದು ಸರ್ಕಾರವಾಗಿ ಮಾರ್ಪಾಡಾಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು 40 ವರ್ಷದಲ್ಲಿ ನನ್ನ ಬಟ್ಟೆಯ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿ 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 ಇವತ್ತು ಅವರ ಬಟ್ಟೆ ಇಡೀ ಕಪ್ಪಾಗಿ ಒಂದು ಬಿಳಿ ಮಾರ್ಕನ್ನ ಹುಡುಕುವಂತ ಪರಿಸ್ಥಿತಿಗೆ ಬಂದು ಮುಟ್ಟಿದ್ದಾರೆ. ಯಾವುದೇ ಒಬ್ಬ ರಾಜಕೀಯ ನಾಯಕನಿಗೆ, ವಿಶೇಷವಾಗಿ ತಾನು ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ ಧ್ವನಿ, ಅವರ ಚಾಂಪಿಯನ್ ಅಂತ ಹೇಳುವಂತ ಸಿದ್ದರಾಮಯ್ಯನವರು ದಲಿತರ ಭೂಮಿಯನ್ನೇ ಇವತ್ತು ನುಂಗಿ ಇಷ್ಟೊಂದು ದೊಡ್ಡ ಆರೋಪ ಬಂದಂತ ಸಂದರ್ಭದಲ್ಲಿ ಒಂದು ದಲಿತರ ಭೂಮಿಯನ್ನು ನುಂಗಿರುವಂತದ್ದು, ಎರಡನೇದು ತಮ್ಮ ಹೆಂಡತಿಯ ಹೆಸರಿನಲ್ಲಿ ಅದನ್ನ ಮಾಡಿಕೊಂಡಿರುವಂತ, ಮತ್ತು ಸನ್ಮಾನ್ಯ ರಾಜ್ಯಪಾಲರು ಇದರ ತನಿಖೆ ಆಗಬೇಕು ಅನ್ನುವಂತ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಸಂವಿಧಾನಾತ್ಮಕ ಹುದ್ದೆಗೆ ಒಂದು ಕನಿಷ್ಠ ಗೌರವವನ್ನು ಕೊಡದೆ ನಾನು ನೇರ ಆರೋಪವನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಮುಖ್ಯಮಂತ್ರಿಯವರ ಪ್ರೇರಣೆಯಿಂದಲೇ ಪ್ರಾಯಶಃ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಕಾಂಗ್ರೆಸ್ ನಾಯಕರು ಬಾಯಿಗೆ ಬಂದಂತೆ ಮಾತನಾಡುವಂತ ಒಂದು ಪರಿಸ್ಥಿತಿಯನ್ನು ಈ ರಾಜ್ಯದಲ್ಲಿ ನಿರ್ಮಾಣ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜ ಅವರು ಈ ನೆಲದ ಸಂಸ್ಕೃತಿಗೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ರಾಜ್ಯಪಾಲರನ್ನ ಏಕವಚನದಲ್ಲಿ ಮಾತನಾಡುವಂಥದ್ದು, ರಾಜ್ಯಪಾಲರನ್ನು ನಾವು ಬಾಂಗ್ಲಾ ಮಾದರಿಯಲ್ಲಿ ಓಡಿಸ್ತೇವೆ ಅನ್ನುವಂತ ಮಾತನಾಡುವಂಥದ್ದು ಖಂಡಿತವಾಗಿಯೂ ಕಾಂಗ್ರೆಸ್ ಪಾರ್ಟಿ ಯಾವ ಮಾದರಿಯ ಆಧಾರದಲ್ಲಿ, ಯಾವ ಪ್ರೇರಣೆಯ ಆಧಾರದಲ್ಲಿ ರಾಜಕೀಯವನ್ನು ಮಾಡ್ತಾ ಇದೆ, ಆಡಳಿತವನ್ನು ಮಾಡ್ತಾ ಇದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. ಕಾಂಗ್ರೆಸ್ನವರಿಗೆ ಸದಾ ಪಾಕಿಸ್ತಾನ ಪ್ರೇರಣೆ, ಕಾಂಗ್ರೆಸ್ನವರಿಗೆ ಯಾವತ್ತೂ ಬಾಂಗ್ಲಾ ಪ್ರೇರಣೆ. ಅವರು ಬಾಂಗ್ಲಾ ಮಾದರಿಯಲ್ಲಿ, ಪಾಕಿಸ್ತಾನ ಮಾದರಿಯಲ್ಲಿ ಆಡಳಿತವನ್ನು ಮಾಡಬೇಕು, ರಾಜಕೀಯವನ್ನು ಮಾಡಬೇಕು ಅನ್ನುವಂಥ ಯೋಚನೆ ಇದ್ರೆ ಭಾರತೀಯ ಜನತಾ ಪಾರ್ಟಿ ಸನಾತನವಾದ ಈ ನೆಲದ ಸಂಸ್ಕೃತಿ ಆಧಾರದಲ್ಲಿ ಎಲ್ಲರನ್ನ ಒಟ್ಟುಕೊಂಡು ಹೋಗುವ ಒಂದು ಆಧಾರದಲ್ಲಿ, ಸಂವಿಧಾನಕ್ಕೆ ಗೌರವವನ್ನು ಕೊಡುವ ಆಧಾರದಲ್ಲಿ, ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಗೌರವ ಕೊಡುವ ರೀತಿಯಲ್ಲಿ ಆಡಳಿತವನ್ನು ಮಾಡುವಂತ ಪಾರ್ಟಿ. ನಾನು ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇನ್ನಾದರೂ ಹೈಕೋರ್ಟ್ ಈ ಗವರ್ನರ್ ಅವರು ಕೊಟ್ಟಿರುವಂತಹ ಸ್ಯಾಂಕ್ಷನ್ ಅನ್ನ ಮಾನ್ಯ ಮಾಡಿದ ನಂತರ ಇನ್ನಾದ್ರೂ ತಾವು ಕನಿಷ್ಠ ತಮ್ಮ ಕಳೆದ 40 ವರ್ಷದ ರಾಜಕೀಯ ಜೀವನವನ್ನು ನೋಡಿಕೊಂಡು ಈ ನೆಲದ ಸಂಸ್ಕೃತಿಯ ಆಧಾರದಲ್ಲಿ ಸಂವಿಧಾನಕ್ಕೆ ಗೌರವ ಕೊಟ್ಟು, ಕಾನೂನಿಗೆ ಗೌರವ ಕೊಟ್ಟು ರಾಜೀನಾಮೆಯನ್ನು ಕೊಡಬೇಕನ್ನುವಂತ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಕೂತ್ಕೊಂಡು ಈ ರಾಜ್ಯದಲ್ಲಿ ಅವರ ವಿರುದ್ಧದ ತನಿಖೆ ಈ ರಾಜ್ಯದ ತನಿಖಾ ಸಂಸ್ಥೆಗಳು ಫ್ರೀ ಅಂಡ್ ಫೇರ್ ಆಗಿ ಮಾಡ್ತದೆ ಅನ್ನುವಂತ ಯಾವುದೇ ವಿಶ್ವಾಸ ನಮಗಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗ ಐವನ್ ಡಿಸೋಜ ಅವರ ವಿರುದ್ಧ ನಾವೊಂದು FIR ಅನ್ನು ದಾಖಲಿಸಬೇಕು ಅಂತ ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರು ಹೋಗುವಾಗ FIR ಅನ್ನು ದಾಖಲು ಮಾಡ್ಲಿಕ್ಕೆ ಪೊಲೀಸರು ಹಿಂದೆ ಮುಂದೆ ನೋಡ್ತಾರೆ ಅಂತ ಆದ್ರೆ ಮುಖ್ಯಮಂತ್ರಿಯ ವಿರುದ್ಧದ ತನಿಖೆ ಯಾವ ರೀತಿ ಆಗ್ಬಹುದು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತ ವಿಷಯ. ಹಾಗಾಗಿ ಮುಖ್ಯಮಂತ್ರಿ ಅವರು ತತ್ಕ್ಷಣ ರಾಜೀನಾಮೆಯನ್ನು ಕೊಡಬೇಕು. ಮತ್ತು ಪ್ರಾಯಶಃ ಕಾಂಗ್ರೆಸ್ ಪಾರ್ಟಿಯ ರಾಹುಲ್ ಗಾಂಧಿ, KC Venugopal ಅವರಿಗೆ ನಾವು ಹಿಂದಿನಿಂದ ಆರೋಪ ಮಾಡ್ತಾ ಬಂದಿದ್ದೀವಿ, ಕಾಂಗ್ರೆಸ್ಗೆ ಕರ್ನಾಟಕ ಒಂದು ATM ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದು. ಅದು ವಾಲ್ಮೀಕಿ ಹಗರಣದ ಸಂದರ್ಭದಲ್ಲಿ ನೇರವಾಗಿ ಲೋಕಸಭಾ ಚುನಾವಣೆಗೆ 187 ಕೋಟಿ ಹಣ ಉಪಯೋಗ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತ ವಿಷಯ. ಮೊನ್ನೆ ಸಿದ್ದರಾಮಯ್ಯನವರು ಸದನದ ಒಳಗೆ ಹೇಳಿದ್ರು 187 ಅಲ್ಲ 84 ಕೋಟಿ ಅಂತ ಆರೋಪವನ್ನು ಒಪ್ಕೊಂಡಿದ್ದಾರೆ. ಎಷ್ಟು ಅನ್ನುವಂಥದ್ದು ಪ್ರಶ್ನೆ ಇರುವುದಿಲ್ಲ. ಇದರಲ್ಲೂ ಕೂಡ 14 ಸೈಟ್ ಅನ್ನು ತನ್ನ ಹೆಂಡತಿಗೆ ಹೇಳಿ ವಾಪಸ್ ಕೊಟ್ಟಿದ್ರು. ಸೊ ಪುನಃ ತಪ್ಪನ್ನು ಒಪ್ಕೊಂಡಿದ್ದಾರೆ. ಈಗ ಇರುವಂತದ್ದು ತಪ್ಪನ್ನ ಸಿದ್ದರಾಮಯ್ಯನವರೇ ಒಪ್ಕೊಂಡಿದ್ದಾರೆ. ಇನ್ನು ಕನಿಷ್ಠ ತಮ್ಮ ಮರ್ಯಾದೆ ಆದ್ರೂ ಉಳಿಸ್ಕೊಳ್ಳಿ. ಯಾರ್ಯಾರೋ ಮಾತು ಕೇಳಬೇಡಿ, ರಾಹುಲ್ ಗಾಂಧಿಯ ಮಾತು ಕೇಳಬೇಡಿ, ವೇಣುಗೋಪಾಲ್ ಅವರ ಮಾತು ಕೇಳಬೇಡಿ. ಅವರು ತಮ್ಮನ್ನು ಹಳ್ಳಕ್ಕೆ ಹಾಕೋರಿದ್ದಾರೆ. ತಮ್ಮ ಗೌರವವನ್ನು ಉಳಿಸ್ಕೊಳ್ಳಿ, ತಪ್ಪನ್ನ ಒಪ್ಪಿಕೊಂಡಿದ್ದೀರಿ, ದಯವಿಟ್ಟು ರಾಜೀನಾಮೆಯನ್ನು ಕೊಡಿ ಅಂತ ಈ ಮುಖಾಂತರ ತಮ್ಮ ಮುಖಾಂತರ ಮುಖ್ಯಮಂತ್ರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಅವ್ರು ದಪ್ಪ ಚರ್ಮದವರ ಸುಲಭದಲ್ಲಿ ನಮ್ಮ ಆಗ್ರಹಕ್ಕೆ, ನಮ್ಮ ಮಾತಿಗೆ ಬೆಲೆ ಕೊಡುವವರಲ್ಲ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಒಂದು ವಿರೋಧ ಪಕ್ಷವಾಗಿ ಈ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವತ್ತ ನಮ್ಮ ರಾಜ್ಯದ ಅಧ್ಯಕ್ಷರಾದ BY Vijayendra ಅವರು ಮೈಸೂರು ಚಲೋ ಕಾರ್ಯಕ್ರಮದ ಮುಖಾಂತರ ಇಡೀ ರಾಜ್ಯದಲ್ಲಿ ಒಂದು ಜನಾಭಿಪ್ರಾಯವನ್ನು ಮೂಡಿಸಿ ಈ ರಾಜ್ಯ ಸರ್ಕಾರ ಅತ್ಯಂತ ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಮುಖ್ಯಮಂತ್ರಿ ಅವರು ತತ್ಕ್ಷಣ ರಾಜೀನಾಮೆ ಕೊಡಬೇಕು. ಕರ್ನಾಟಕದ ಮರ್ಯಾದೆ ಉಳಿಸಿಕೊಳ್ಳಾದ್ರೂ ತಾವು ದಯವಿಟ್ಟು ರಾಜೀನಾಮೆಯನ್ನು ಕೊಡಿ ಅಂತ ಈ ಮುಖಾಂತರ ಆಗ್ರಹವನ್ನು ಮಾಡ್ತಾರೆ. ನೋಡಿ,
ರಾಜೀನಾಮೆ ಕೊಡ್ಬೇಕಾದ್ರೆ ಸಾಲು ಸಾಲು ಎಲ್ಲರೂ ರಾಜೀನಾಮೆ ಕೊಡ್ಬೇಕಾಗುತ್ತೆ.
ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರಿಂದ ಹಿಡಿದು ನಮ್ಮ ಇಡೀ ಪಾರ್ಟಿ ಒಂದಾಗಿ ಒಟ್ಟಾಗಿ ಮುಖ್ಯಮಂತ್ರಿಯ ರಾಜೀನಾಮೆನ ಆಗ್ರಹ ಮಾಡ್ತಾ ಇದೆ. GT ದೇವೇಗೌಡರ ಮಾತಿಗೆ ಕುಮಾರಸ್ವಾಮಿ ಅವರು ಉತ್ತರ ಕೊಡಬೇಕು ಅಥವಾ JDS ನವರು ಉತ್ತರ ಕೊಡಬೇಕು. ಭಾರತೀಯ ಜನತಾ ಪಾರ್ಟಿ ಮುಖ್ಯಮಂತ್ರಿಯ ರಾಜೀನಾಮೆಯನ್ನು ಆಗ್ರಹಿಸ್ತದೆ.